ರೀತಿಯಲ್ಲಿ ಇದೇ ಹದಿನಾರನೇ ತಾರೀಕು ಎಲ್ಲಾ ಮೂವತ್ತು ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ನೇತಾದಿ ಕ್ರೀಡಾಂಗಣದಲ್ಲಿ ಒಂದು ಅದ್ದೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನೂ ಎಲ್ಲಾ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಕರ್ತದ್ದು ನೋಟಿ ವ್ಯವಸ್ಥೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲಾ ದಂತ ಮುಖಂಡರು ಮತ್ತು ನಾನು ಮತ್ತು ಎಲ್ಲಾ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಒಮ್ಮತವಾಗಿ ಎರಡೇ ಮೂರು ನಾಳೆ ಒಂದು ಸಭೆ ಇದೆ ನಾಳೆ ಎಲ್ಲಾ ಸಮಿತಿಗಳನ್ನ ಕರೆದು ಮಾತಾಡಿ ಕೂಲಂಕುಷವಾಗಿ ಇವತ್ತು ಸಾಕಾಗೋದಿಲ್ಲ ಸಾಕಾಗುದಿಲ್ಲ ಕೂಲಂಕೃಷವಾಗಿ ಕಾರ್ಯಕರ್ತಕ್ಕೆ ಬಂದಿದೆಯಲ್ಲ ಅದನ್ನ ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ನಮ್ಮ ಹೆಸರಿತವಾದ ಸುಮಾರು ಜನ ಎಲ್ಲ ಸೇರಿದ್ವಿ ಎಲ್ಲ ಸಂಘಟನೆ ಹಾಗೂ ಎಲ್ಲ ನಮ್ಮ ದೊಡ್ಡ ಮುಖಂಡರುಗಳು ಈ ಒಂದು ಸಮಾಜಕ್ಕೆ ಬರುವ ತಾಲೂಕಿಗೆ ಹೋಗಿ ಎಲ್ಲ ಎಲ್ಲಾ ದಲಿತ ಮುಖಂಡರುಗಳು ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿ ನಾವು ಮಾಡಿದ್ವಿ ಮಾಧ್ಯಮ ಮುಖಾಂತರವಾಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಊರಲ್ಲಿ ಕೇಳಲು ದಯವಿಟ್ಟು ನಾನ್ ಬಂದು ಊರೂರಿಗೆ ಕರೆಯಲಿಕ್ಕೆ ಕಡಿಮೆ ಇದೆ ಇದನ್ನೇ ನೀವು ಕರೆ ತಿಳ್ಕೊಂಡು ಏಪ್ರಿಲ್ ಹದ್ನಾರನೇ ತಾರೀಕು ದಯವಿಟ್ಟು ಎಲ್ಲಾ ಯುವ ಬಂತು ಎಲ್ಲ ನನ್ನ ತಾಯಿ ತಂದ ತಂದೆಗಳು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ರೈತರಿದ್ದಾರೆ ದಲಿತ ರೈತರಿದ್ದಾರೆ ಅವ್ರನ್ನ ಗುರಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ದಲಿತ ರೈತ ಪರ ಅಂತ ಅಂದ್ಬಿಟ್ಟು ಅವ್ರು ಸನ್ಮಾನ ಮಾಡೋ ಮುಖಾಂತರವಾಗಿ ಅವ್ರು ಈ ಮಣ್ಣಿನಲ್ಲಿ ಹುಟ್ಟಿ ಇದೇ ನನ್ನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ವರ್ಗದವರು ತುಂಬಾ ಜನ ಇದ್ದಾರೆ ಒಂದು ಹೈ ಲೆವೆಲ್ ಅಧಿಕಾರಿಗಳು ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸಬೇಕು ಯಾಕಂದ್ರೆ ಏಪ್ರಿಲ್ ಹದಿನಾಲ್ಕರ ತಾರೀಕು ನಾವು ಮಾಡ್ಬಿಟ್ಟು ಸಾಕಾಗೋದಿಲ್ಲ ಅದ್ರ ಆದರ್ಶಗಳನ್ನ ಪಾಲಿಸ್ಬೇಕು